ಕೊಲೆ ಅನ್ನೋದು ಯಾರೂ ಸಮರ್ಥಿಸ್ಕೊಳ್ಬಾರ್ದು. ಕಾನೂನು ಪ್ರಕಾರ ಏನಾಗ್ತಿದೆಯೋ ಆಗಲಿ. ನೀವು ಹೇಳೋದು ರೇಣುಕಾಸ್ವಾಮಿ ಮಾಡಿದ ತಪ್ಪು ಅಂದರೆ ಅವನಿಗೆ ಸಿಗಬೇಕಾಗಿರೋ ಶಿಕ್ಷೆಗಿನ್ನ ಜಾಸ್ತಿ ಸಿಕ್ಕಿ ಡಮ್ ಅಂದ್ಬಿಟ್ಟಿದ್ದಾನೆ. ಆ ಡಮ್ಮನ್ನ ಕಾರಣ ಯಾರಾಗಿರೋದು ಅನ್ನೋದಕ್ಕೆ ಶಿಕ್ಷೆ ಸಿಗ್ತಾ ಇದೆ. ಸೊ ಅದು ಕಾನೂನಿಗೆ ಬಿಟ್ಟಿರೋದು. ಸೊ ಎರಡು ಕಡೆ ನಾನು ಪರಪಕ್ಷ ಮಾತಾಡೋಕ್ಕೆ ಬರಲ್ಲ, ಬಹಳ ಸಮರ್ಥವಾಗಿ ನ್ಯಾಯವಾಗಿ ಮಾತಾಡುವಂಥ, ನನಗೆ ತಿಳಿದ ಮಟ್ಟಕ್ಕೆ ಚಿಕ್ಕ ನ್ಯಾಯವಾಗಿ ಮಾತಾಡುವಂಥವಳು. ಸೊ ಎವ್ರಿಬಡಿ ಸೇಸ್ ಅವ್ನು ಮಾಡಿದ ತಪ್ಪಲ್ವ ಅಂತ. ಅವ್ನು ಮಾಡಿದ ತಪ್ಪು, ಆದರೆ ಅವ್ನು ಸಾಯೋ ಆ ರೀತಿ ಸಾಯುವಂಥದ್ದು ಅವನು ಆ ತಪ್ಪಿನ ಶಿಕ್ಷೆ ಅಲ್ಲ. ಅದೇ ಆಯಿತು ಅಂದರೆ ನಿಮ್ಮ ಕಡೆ ಎಷ್ಟು ಜನ ಹುಡುಗರು ಕಣ್ಕಂಡವ್ರಿಗೆ ಯಾವ್ಯಾವಾಗೆಲ್ಲ ಮೆಸೇಜ್ ಮಾಡಿ ಬೈದಿದ್ದಾರೆ ನಿಮ್ಮ ವಿರುದ್ಧ ಒಂದು ಏನಾದರೂ ಕಮ್ಮಂದರೆ, ಅಂಥವ್ರನ್ನ ಹಿಡಿದು ಇದೇ ಶಿಕ್ಷೆ ಕೊಡೋದಾ? ಅಲ್ಲ ಅಲ್ವಾ? ಸೊ ಅವ್ನು ಮಾಡಿರೋದು ತಪ್ಪೇ, ಆದರೆ ಕ್ರಮ ತಗೊಳ್ಳೋ ಅಧಿಕಾರಗಳು ನಮಗಿಲ್ಲ, ಅದಕ್ಕೆ ಅಂತ ಕಾನೂನಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.